ಹಲವು ವರ್ಷಗಳ ಹೋರಾಟದ ಫಲ ಒಳ ಮೀಸಲಾತಿ ಜಾರಿಗೆ ಬಂದಿದ್ದು, ಅರ್ಜಿ ಕೊಟ್ಟರೂ ಕೂಡ ಕಡ್ಡಾಯವಾಗಿ ಸ್ಥಳ ಪರಿಶೀಲನೆ ಮಾಡಿ ಜಾತಿ ಪ್ರಮಾಣ ಪತ್ರ ಕೊಡಬೇಕೆಂದು ಮಾದಿಗ ದಂಡೋರ ಸಮಿತಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಟಿಆರ್ ಜಯಕುಮಾರ್ ಆಗ್ರಹಿಸಿದರು. ಒಳ ಮೀಸಲಾತಿ ಜಾರಿಗೆ ಆಗ್ರಹಿಸಿ ಮೂವತ್ತೈದು ವರ್ಷಗಳಿಂದ ಹೋರಾಟ ನಡೆಸುತ್ತಿದ್ದು, ಈಗ ಸರ್ಕಾರ ಅಧಿಸೂಚನೆ ಹೊರಡಿಸಿರುವುದು ಹರ್ಷದ ಸಂಗತಿ. ಆದರೆ ಅರ್ಜಿದಾರರಿಗೆ ಜಾತಿ ಪ್ರಮಾಣ ಪತ್ರ ನೀಡುವ ಮೊದಲು ಕಡ್ಡಾಯವಾಗಿ ಸ್ಥಳ ಪರಿಶೀಲನೆ ಮಾಡಿ ಅಫಿಡವಿಟ್ ಪತ್ರ ಮಾತ್ರ ನೀಡಬೇಕು. ವೈಐ ಮತ್ತು ಆರ್ಐ ಅಧಿಕಾರಿಗಳಿಗೆ ಕಟ್ಟುನಿಟ್ಟಿನ ಸೂಚನೆ ನೀಡಿ ಸುಳ್ಳು ಪ್ರಮಾಣ ಪತ್ರ ನೀಡಿದರೆ ಕಾನೂನು ಕ್ರಮ ಜರುಗಿಸಬೇಕು ಅಂತ ಮಾದಿಗ ದಂಡೋರ ಸಮಿತಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಟಿಆರ್ ಜಯಕುಮಾರ್ ಹೇಳಿದರು.
ಈಗಾಗಲೇ ಒಳ ಮೀಸಲಾತಿ ವರ್ಗೀಕರಣಕ್ಕೆ ಸಂಬಂಧಪಟ್ಟಂಗೆ ಹಲವಾರು ವರ್ಷಗಳಲ್ಲಿ ನಾವು ಹೋರಾಟ ಮಾಡ್ಕೊ ಬಂದ್ವಿ. ಹೋರಾಟ ಮಾಡ್ಕೊ ಬಂದನ್ನ ತಾವು ಯಥಾವತ್ತಾಗಿ ತುಂಬಾ ತಾವು ತುಂಬ ನಮಗೆ ಬೆನ್ನೆಲುಬೇ ಇರಲಿಲ್ಲ. ಮಾಧ್ಯಮದ ಮಿತ್ರರು ನಮಗೆ ಬೆನ್ನೆಲುಬಾಗಿ ನಿಂತು ಬರೆದು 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 ಇವತ್ತೊಂದು ಒಂದಷ್ಟು ಒಂದು ಎಂಬತ್ತು ಪರ್ಸೆಂಟ್ ಅಷ್ಟು ಇವತ್ತು ನ್ಯಾಯ ಸಿಗ್ತಕ್ಕಂಥ ಒಂದು ಗುರಿಯನ್ನು ತಲುಪ್ತಾ ಇದ್ದೇವೆ ಅಂತಕ್ಕಂಥದ್ದಕ್ಕೆ ಮೊದಲನೇದಾಗಿ ನಾನು ಒಂದು ಆಶಯವನ್ನು ವ್ಯಕ್ತಪಡಿಸ್ತಾ, ಅದರ ಮುಂದುವರೆದ ಭಾಗವಾಗಿ ಈಗಾಗಲೇ ಸರ್ಕಾರ ಪರಿಶಿಷ್ಟ ಜಾತಿಗಳನ್ನ ಇರ್ತಕ್ಕಂಥ ಮೂಲ ಜಾತಿಗಳಲ್ಲಿ ನಾವು ಸರ್ಟಿಫಿಕೇಟ್ ಕೊಡ್ಬೇಕಂತಕ್ಕಂಥ ಒಂದು ಒತ್ತಾಯವನ್ನ ಈಗಾಗಲೇ ಇಟ್ಟಿದ್ವಿ. ಈಗಾಗಲೇ ಮೊನ್ನೆ ಮೊನ್ನೆ ತಾನೇ ಸರ್ಕಾರ ಒಂದು ಅಧಿಸೂಚನೆಯನ್ನು ಹೊರಡಿಸಿದೆ. ಏನು ಅಂತ ಅಂತಂದ್ರೆ, ಏನು ನೂರ ಒಂದು ಪರಿಶಿಷ್ಟ ಜಾತಿಗಳಿದೆ, ನೂರ ಒಂದು ಪರಿಶಿಷ್ಟ ಜಾತಿಗಳಿಗೂ ಕೂಡ ಆಯಾ ಸಮುದಾಯದ ಅಂದ್ರೆ ಆದಿ ದ್ರಾವಿಡ, ಆದಿ ಕರ್ನಾಟಕ, ಆದಿ ದ್ರಾವಿಡ ಬಿಟ್ಟು ಉಳಿದಂತ ತೊಂಬತ್ತೆಂಟು ಜಾತಿಗಳೇನಿದೆ, ಆ ತೊಂಬತ್ತೆಂಟು ಜಾತಿಗಳಿಗೆ ಅಧಿಕೃತವಾಗಿ ಮೂಲ ಅದು ಮಾದಿಗ ಇದ್ರೆ ಮಾದಿಗ, ವಲಯ ಇದ್ರೆ ವಲಯ, ಕೊರಚ, ಕೊರ್ಮ, ಬೋವಿ, ಲಂಬಾಣಿ, ಇತರೆ ಏನು ಮೂಲ ಜಾತಿಗಳಿದೆ ಆಯಾ ಜಾತಿನಲ್ಲಿ ಆಯಾ ಜಾತಿಗಳಿಗೆ ಅನುಗುಣವಾಗಿ ಪ್ರವರ್ಗ ಎಗ್ ಬರ್ತಾರೋ, ಪ್ರವರ್ಗ ಬಿಗ್ ಬರ್ತಾರೋ, ಪ್ರವರ್ಗ ಸಿಗ್ ಬರ್ತಾರೋ ಆ ರೀತಿನಲ್ಲಿ ನೀವು ಜಾತಿ ಪ್ರಮಾಣವನ್ನು ಪತ್ರ ನೀಡಬೇಕು ಅಂತ ಹೇಳಿ ಸಕ್ಷಮ ಪ್ರಾಧಿಕಾರಕ್ಕೆ ಈಗಾಗಲೇ ಸರ್ಕಾರ ಈಗಾಗಲೇ ಒಂದು ಅಧಿಸೂಚನೆಯನ್ನು ಹೊರಡಿಸಿ ಅಟಲ್ಜಿ ಜನಸ್ನೇಹಿ ತಂತ್ರಾಂಶದಲ್ಲಿ ಈಗಾಗಲೇ ಅಳವಡಿಸಿದ್ದಾರೆ. ನಮ್ಮ ಗೊಂದಲ.
ಪತ್ರಿಕಾಗೋಷ್ಠಿಯಲ್ಲಿ ಮಾದಿಗ ದಂಡೋರ ಸಮಿತಿ ಬೇಲೂರು ಕಾರ್ಯಾಧ್ಯಕ್ಷ ಬೈರೇಶ್ ಹಳೆಬೀಡು, ಹಾಸನ ಜಿಲ್ಲಾ ಕಾರ್ಯಾಧ್ಯಕ್ಷ ಕೆಎಂ ಸತೀಶ್, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಮಂಜುನಾಥ್, ಹಂಪನಹಳ್ಳಿ ಸೋಮಶೇಖರ್ ಮೊದಲಾದವರು ಹಾಜರಿದ್ದರು.